ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಏಪ್ರಿಲ್ 17ನೇ ತಾರೀಕು ಅಂದರೆ ಬುಧವಾರ ವಿಶೇಷವಾದಂಥ ಶ್ರೀರಾಮನವಮಿ ಇದೆ. ಆ ದಿನ ನಾವು ಮನೆಯಲ್ಲಿ 5 ದೀಪಗಳನ್ನು ಹಚ್ಚಬೇಕು. ನಂತರ 1 ರೂಪಾಯಿ ನಾಣ್ಯದಿಂದ ಈ ಸಣ್ಣ ಕೆಲಸ ಮಾಡಿದ್ರೆ ವರ್ಷ ಪೂರ್ತಿ ನಿಮಗೆ ಇರುವಂಥ ಕಷ್ಟಗಳು ಕಳೆದು ಹೋಗುತ್ತೆ. ಶ್ರೀರಾಮನ ಸೀತಾದೇವಿಯ ಅನುಗ್ರಹ ಅನ್ನೋದು ಸಿಗ್ತಾ ಹೋಗುತ್ತೆ. ಸಾಕ್ಷಾತ್ ಶ್ರೀರಾಮಚಂದ್ರನ ಅನುಗ್ರಹದಿಂದ ವಿಶೇಷವಾಗಿ ಕುಟುಂಬದ ಏಳಿಗೆ ಅನ್ನೋದು ಆಗುತ್ತೆ. ಅಖಂಡ ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ. ಭಗವಾನ್ ಶ್ರೀರಾಮಚಂದ್ರನಿಗೆ ಈ ವರ್ಷ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಯಾಕೆ ಅಂದರೆ ಮೊದಲನೇದಾಗಿ ವರ್ಷದ ಆರಂಭದಲ್ಲಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಜನವರಿ 22ರಂದು ಭಗವಾನ್ ಶ್ರೀರಾಮ ಅಂದರೆ ಬಾಲರಾಮನ ಪವಿತ್ರೀಕರಣ ನಡೆಯಿತು ಮತ್ತು ಈಗ ರಾಮನ ಜನ್ಮದಿನವನ್ನು ರಾಮನವಮಿ ದಿನದಂದು ಆಚರಿಸಲಾಗುತ್ತೆ. ಭಗವಾನ್ ಶ್ರೀರಾಮಚಂದ್ರರು ತ್ರೇತಾಯುಗದ ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ತಾರೀಕಿನಂದು ಜನಿಸಿದ್ದು. ಅವರ ತಾಯಿಯ ಹೆಸರು ಕೌಸಲ್ಯಾದೇವಿ ಮತ್ತು ತಂದೆಯ ಹೆಸರು ರಾಜ ದಶರಥ ಮಹಾರಾಜ. ಚೈತ್ರ ಶುಕ್ಲ ನವಮಿ ಎಂದು ಜನಿಸಿದ್ದರಿಂದ ಈ ದಿನಾಂಕವನ್ನು ರಾಮನವಮಿ ಅಂತಲೇ ಕರೀತೀರಿ. ಇನ್ನು 2024ರಲ್ಲಿ ರಾಮನವಮಿಯನ್ನು ಯಾವಾಗ ಆಚರಿಸಬೇಕು, ಪೂಜಾ ಸಮಯ ಆಗ್ಬೋದು, ಈ ಮಂಗಳಕರ ದಿನಕ್ಕೆ ಸಂಬಂಧಿಸಿದ ವಿವರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ದೀಪವನ್ನು ನಾವು ಎಲ್ಲಿ ಬೆಳಗಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ಪಂಚಾಂಗದ ಪ್ರಕಾರ ಈ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯು ಏಪ್ರಿಲ್ 16 ಮಂಗಳವಾರದಂದು ಮಧ್ಯಾಹ್ನ 1:23ರಿಂದ ಪ್ರಾರಂಭ ಆಗಿ ನವಮಿ ತಿಥಿ ಜನವರಿ 17ರಂದು ಬುಧವಾರ ಮಧ್ಯಾಹ್ನ 3:14 ಮುಕ್ತಾಯ ಆಗುತ್ತೆ. ಆದ್ದರಿಂದ ನಾವು ಪ್ರಾರಂಭ ಮಾಡಬೇಕಾಗಿರೋದು ಅಂದರೆ ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ನಾವು 17ನೇ ತಾರೀಕು ಬುಧವಾರದಂದು ನಾವು ಶ್ರೀರಾಮನವಮಿಯನ್ನು ಆಚರಣೆ ಮಾಡಬೇಕಾಗತ್ತೆ. 17ನೇ ತಾರೀಕು ಬೆಳಗ್ಗೆ ಬೇಗನೆ ಎದ್ದು ತಲೆ ಸ್ನಾನ ಮಾಡಿಕೊಂಡು ನೀವು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಮತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಶ್ರೀರಾಮಚಂದ್ರರ ಫೋಟೋ ಇತ್ತು ಅಂದರೆ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಮತ್ತು ತುಳಸಿ ಹಾರವನ್ನು ನಾವು ಅರ್ಪಣೆ ಮಾಡಬೇಕಾಗತ್ತೆ. ಪ್ರಸಾದವಾಗಿ ನಾವು ಕೋಸಂಬರಿ, ಪಾನಕ, ಮಜ್ಜಿಗೆಯನ್ನು ಇಟ್ಟು ನಾವು ಪೂಜೆ ಮಾಡಿ ನಂತರ ನಾವು ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ನಾವು ಈ ದಿನ ಪಾನಕ, ನೀರು ಮಜ್ಜಿಗೆ ಹಾಗೆಯೇ ಕೋಸಂಬರಿಯನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಆದಷ್ಟು ಎಷ್ಟು ಆಗುತ್ತೋ ಅಷ್ಟು ನಾವು ದಾನ ಮಾಡಿದ್ರೆ ಆ ದಿನ ತುಂಬಾ ಒಳ್ಳೆಯದಾಗುತ್ತೆ. ಶ್ರೀರಾಮಚಂದ್ರರ ಅನುಗ್ರಹ ಕೂಡ ಸಿಗುತ್ತೆ. ಬುಧವಾರದ ಸಾಯಂಕಾಲ ಅಂದರೆ ನೀವು 5 ಗಂಟೆಯಿಂದ 8 ಗಂಟೆ ಒಳಗಡೆ ಮನೆಯಲ್ಲಿ 5 ಕಡೆ ದೀಪವನ್ನು ಹಚ್ಚಬೇಕಾಗತ್ತೆ. ಎಲ್ಲೆಲ್ಲಿ ದೀಪ ಹಚ್ಚಬೇಕು ಅನ್ನೋದಾದರೆ ದೇವರ ಮನೆಯಲ್ಲಿ 2 ದೀಪವನ್ನು ಹಚ್ಚಬೇಕು.
ಇನ್ನು ಹೊಸ್ಲಿನ ಆಚೆ ಅಂದರೆ ನಿಮ್ಮ ಸಿಂಹದ್ವಾರದ ಆಚೆ ಹೋಗಿ ಅಲ್ಲಿ ಎರಡೂ ಕಡೆಯನ್ನು 2 ದೀಪಗಳನ್ನು ಹಚ್ಚಬೇಕು. ಇನ್ನೊಂದು ದೀಪವನ್ನು ನೀವು ತುಳಸಿ ಕಟ್ಟೆಯ ಮುಂದೆ ಹಚ್ಚಬೇಕಾಗತ್ತೆ. ಒಟ್ಟು 5 ದೀಪಗಳನ್ನು ಹಚ್ಚಬೇಕು. ದೇವ್ರ ಮನೇಲಿ 2, ಸಿಂಹದ್ವಾರದ ಹತ್ರ 2, ಹಾಗೆಯೇ ತುಳಸಿ ಗಿಡದ ಹತ್ರ ಒಂದು 5 ದೀಪಗಳನ್ನು ಹಚ್ಚಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಸಾಯಂಕಾಲ ಪೂಜೆ ಎಲ್ಲ ಆಗುತ್ತೆ. 5 ಗಂಟೆಯಿಂದ 8 ಗಂಟೆ ಒಳಗಡೆ ಪೂಜೆ ಆದಮೇಲೆ ನೀವು ಈಗ ದೀಪ ಎಲ್ಲ ಹಚ್ಚಿದ್ದಾಗಿರುತ್ತೆ, ಪೂಜೆ ಎಲ್ಲ ಮಾಡಿರ್ತೀರ. ನಂತರ ಏನು ಮಾಡಬೇಕು ಅನ್ನೋದಾದರೆ, 1 ರೂಪಾಯಿ ಕಾಯಿನಿಂದ ನಾವು ಏನು ಮಾಡ್ಕೊಬೇಕು ಅನ್ನೋದಾದರೆ, ನಿಮ್ಮ ಮನೇಲಿ ಏನಾದರೂ ಬೆಳ್ಳಿ ಕಾಯಿನ್ ಇತ್ತು ಅಂದರೆ ಬೆಳ್ಳಿ ಕಾಯಿನ್ ತೊಗೊಬೋದು. ಅಕಸ್ಮಾತ್ ಬೆಳ್ಳಿ ಕಾಯಿನ್ ಇರಲಿಲ್ಲ ಅಂದರೆ ತಾಮ್ರದ ಕಾಯಿನು ಅಥವಾ ಹಿತ್ತಾಳೆ ಕಾಯಿನು, ಹಳೆ ಕಾಯಿನ್ ಬರ್ತಿತ್ತಲ್ಲ ಅದು ಇದ್ದರೆ ತೊಗೊಬೋದು. ಅಕಸ್ಮಾತ್ ನಿಮ್ಮ ಮನೇಲಿ ಬೆಳ್ಳಿ ಕಾಯಿನ್ ಇಲ್ಲ, ತಾಮ್ರದ್ದು ಇಲ್ಲ, ಹಿತ್ತಾಳೆ ಕಾಯಿನು ಇಲ್ಲ ಅನ್ನೋರು 1 ರೂಪಾಯಿ ಕಾಯಿನನ್ನು ತೊಗೊಂಡು ನೀವು ಅರಿಶಿಣದ ನೀರಿನಲ್ಲಿ ಅದನ್ನು ಮೊದಲು ಶುದ್ಧಿ ಮಾಡ್ಕೋಬೇಕಾಗತ್ತೆ. ನಂತರ ದೇವರ ಮನೆಯಲ್ಲಿ ನೀವು ಆ 1 ರೂಪಾಯಿ ಕಾಯಿನ್ಗೆ ನೀವು ಪಂಚಾಮೃತದ ಅಭಿಷೇಕವನ್ನು ಮಾಡಬೇಕು. ಶ್ರೀರಾಮಚಂದ್ರನನ್ನು ನೆನೆದು ನೀವು 1 ರೂಪಾಯಿಗೆ ನೀವು 1 ರೂಪಾಯಿ ಕಾಯಿನ್ ಇರುತ್ತಲ್ಲ ಅದಕ್ಕೆ ಪಂಚಾಮೃತದ ಅಭಿಷೇಕವನ್ನು ಮಾಡಿ. ನಂತರ ಅಭಿಷೇಕವನ್ನು ಮಾಡೋ ಸಮಯದಲ್ಲಿ ನೀವು ಶ್ರೀರಾಮ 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 ಅಂತ ನೀವು ಜಪ ಮಾಡುತ್ತಾ ನೀವು ಅಭಿಷೇಕವನ್ನು ಮಾಡಬೇಕಾಗತ್ತೆ. ಇನ್ನು ಅಭಿಷೇಕ ಎಲ್ಲ ಆದಮೇಲೆ 1 ರೂಪಾಯಿ ಕಾಯಿನನ್ನು ತೊಗೊಂಡು ಶುದ್ಧವಾದ ನೀರಿನಲ್ಲಿ ನೀವು ತೊಳ್ಕೊಂಡು ಅದಕ್ಕೆ ಬಟ್ಟೆಯಲ್ಲಿ ಒರೆಸ್ಕೊಂಡು ಒಂದು ತಟ್ಟೆಯಲ್ಲಿ ಇಟ್ಕೊಬೇಕಾಗತ್ತೆ. ತಟ್ಟೆಯಲ್ಲಿ ಇಟ್ಕೊಂಡು ಕಾಯಿನ್ಗೂ ಕೂಡ ಅರಿಶಿನ ಕುಂಕುಮ ಹಾಗೇನೆ ಒಂದು ಹೂವಿಟ್ಟು ನೀವು ಕರ್ಪೂರದಿಂದ ಇನ್ನು ಅಗರಬತ್ತಿಯಿಂದ ಆರತಿಯನ್ನು ಮಾಡಬೇಕಾಗತ್ತೆ. ಇನ್ನು ಅಲ್ಲೇ ದೇವ್ರ ಮನೆಯಲ್ಲೇ ಕೂತ್ಕೊಂಡು ರಾಮರಕ್ಷಾ ಸ್ತೋತ್ರವನ್ನು ಹೇಳ್ಕೊಳ್ಳೋದಾಗಲಿ, ರಾಮನ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದಾಗಲಿ ಈ ರೀತಿಯಾಗಿ ಮಾಡಬೇಕು. ಅಕಸ್ಮಾತ್ ನನಗೆ ಏನೂ ಹೇಳೋದಕ್ಕೆ ಬರಲ್ಲ, ರಾಮರಕ್ಷಾ ಸ್ತೋತ್ರ ಹೇಳಕ್ಕೆ ಬರಲ್ಲ, ಅಷ್ಟೋತ್ತರ ಹೇಳಕ್ಕೆ ಬರಲ್ಲ ಅನ್ನೋರು ಏನು ಮಾಡಬೇಕು ಅನ್ನೋದಾದರೆ, ಬರೀ ನೀವು ಶ್ರೀರಾಮ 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 ಅಂತ ಹೇಳಿದ್ರೆ ಸಾಕು, ನಿಮಗೆ ಶ್ರೀರಾಮನ ಅನುಗ್ರಹ ಅನ್ನೋದಾಗತ್ತೆ. ನಿಮ್ಮ ಕುಟುಂಬದ ಏಳಿಗೆ ಅನ್ನೋದು ಆಗ್ತಾ ಹೋಗುತ್ತೆ. ನಿಮ್ಮ ಆ ಕಾಯಿನನ್ನು 1 ರೂಪಾಯಿ ಕಾಯಿನನ್ನು ಏನು ಮಾಡಬೇಕು ಅನ್ನೋದಾದರೆ, ಒಂದು ಚಿಕ್ಕದು ಅರಿಶಿಣದ ಬಟ್ಟೆಯನ್ನು, ಹೊಸ ಬಟ್ಟೆಯನ್ನು ತೊಗೊಂಡು ಅದರಲ್ಲಿ ಆ 1 ರೂಪಾಯಿ ಕಾಯಿನನ್ನು ನೀವು ಇಟ್ಟು ಅದಕ್ಕೆ ಕಟ್ಟಬೇಕಾಗತ್ತೆ. ಅಕಸ್ಮಾತ್ ಅರಿಶಿಣದ ಬಟ್ಟೆ ಇರಲಿಲ್ಲ ಅನ್ನೋರು ವೈಟ್ ಬಟ್ಟೆಯನ್ನು ನೀವು ಅರಿಶಿನ ಮಾಡಿಕೊಂಡು ನಂತರ ಆ 1 ರೂಪಾಯಿ ಕಾಯಿನನ್ನು ಅದರಲ್ಲಿ ಕಟ್ಟಬೇಕಾಗತ್ತೆ. ಕಟ್ಟಿ ನೀವು ಕೈಯಲ್ಲಿ ಇಟ್ಕೊಂಡು ನೀವು ರಾಮಚಂದ್ರನನ್ನು ಸ್ಮರಣೆ ಮಾಡ್ತಾ, ಸೀತಾದೇವಿಯನ್ನು ಸ್ಮರಣೆ ಮಾಡ್ತಾ ನೀವು ಏನು ಕಷ್ಟ ಇದೆ ಅದನ್ನು ಹೇಳ್ಕೊಬೇಕಾಗತ್ತೆ. ನನಗೆ ವ್ಯಾಪಾರ ಅಭಿವೃದ್ಧಿ ಚೆನ್ನಾಗಾಗಲಿ, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಆಗಿರಲಿ, ಮಕ್ಕಳಿಗೆ ಒಳ್ಳೆಯ ಕೆಲಸ ಸಿಗಲಿ ಅಂತ ನೀವು ನಿಮಗೇನು ಕಷ್ಟ ಇರುತ್ತೋ ಅದನ್ನು ಆ ಗಂಟನ್ನು ಇಟ್ಕೊಂಡು ಎಲ್ಲವನ್ನು ಹೇಳ್ಕೊಬೇಕಾಗತ್ತೆ. ಹೇಳ್ಕೊಂಡ ನಂತರ ನೀವು ಏನು ಮಾಡಬೇಕು ಅನ್ನೋದಾದರೆ, ಆ ಗಂಟನ್ನು ತೊಗೊಂಡೋಗಿ ನಿಮ್ಮ ಕ್ಯಾಶ್ ಬಾಕ್ಸ್ ಇರುತ್ತಲ್ಲ, ಕ್ಯಾಶ್ ಬಾಕ್ಸ್ ಹತ್ರ ಇಟ್ಕೊಬೋದು, ಜ್ಯುವೆಲರಿ ಇಡ್ತಿರಲ್ಲ ಆ ಜಾಗದಲ್ಲಿ ಇಟ್ಕೊಬೋದು. ಇಲ್ಲ ಅಂದರೆ ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ ಅಂತ ವ್ಯಾಪಾರ ಸ್ಥಳದಲ್ಲೂ ಕೂಡ ಈ ಗಂಟನ್ನು ತೊಗೊಂಡೋಗಿ ಅಲ್ಲೂ ಕೂಡ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಏನು ಅಂದ್ಕೊಂಡಿರ್ತೀರ ಅದರ ಅದು ಆಗುತ್ತೆ. ನಿಮ್ಮ ಶ್ರೀರಾಮಚಂದ್ರರ ಆಶೀರ್ವಾದ ಅನ್ನೋದು ಸಿಗ್ತಾ ಹೋಗುತ್ತೆ. ಯಾಕೆಂದರೆ ನಾವು ಆ ಕಾಯಿನಲ್ಲಿ ನಾವು ಶ್ರೀರಾಮಚಂದ್ರ ಅಂದ್ಕೊಂಡೆ ನಾವು ಅಭಿಷೇಕವನ್ನು ಮಾಡಿರ್ತೀರಿ, ಶ್ರೀರಾಮಚಂದ್ರನನ್ನು ಸ್ಮರಿಸುತ್ತಾ ನಾವು ಅಭಿಷೇಕ ಮಾಡಿರ್ತೀರಿ. ಹಾಗಾಗಿ ನಮಗೆ ಎಲ್ಲಿ ನಾವು ಆ ಕಾಯಿನನ್ನು ತೊಗೊಂಡೋಗಿ ವ್ಯಾಪಾರ ಮಾಡೋ ಜಾಗದಲ್ಲಿ ಇಡೋದ್ರಿಂದ ವ್ಯಾಪಾರ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಇನ್ನು ಮನೆಯಲ್ಲಿ ಹಣ ಉಳಿಯೋದೇ ಇಲ್ಲ ಅನ್ನೋರು ನೀವು ಕ್ಯಾಶ್ ಬಾಕ್ಸು ಎಲ್ಲಿ ಇಡ್ತೀರಾ ನೋಡಿ, ಆ ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ಹಣ ಅನ್ನೋದು ಉಳಿತಾಯ ಆಗುತ್ತೆ. ಹಾಗೆಯೇ ಹಣ ಹೆಚ್ಚಾಗಿ ಬರೋದಕ್ಕೂ ಸ್ಟಾರ್ಟ್ ಆಗುತ್ತೆ, ಆಕರ್ಷಣೆ ಅನ್ನೋದು ಆಗ್ತಾ ಹೋಗುತ್ತೆ. ಹಾಗಾಗಿ ಎಲ್ಲರೂ ಇದನ್ನು ಮಿಸ್ ಮಾಡದೆ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಮಗೆ ನಾಳೆಲ್ಲ ನಾಡುದ್ದನೇ ಬುಧವಾರದ ದಿನವೇ ನಮಗೆ ಈ ಶ್ರೀರಾಮನವಮಿ ಇರೋದು. ಹಾಗಾಗಿ ಶ್ರೀರಾಮನವಮಿ ದಿನ ತಪ್ಪದೆ ನೀವು ಪಾನಕ, ಕೋಸಂಬರಿ ಹಾಗೆಯೇ ಮಜ್ಜಿಗೆ ಮಾಡಿ ನೀವು ಪ್ರಸಾದವನ್ನು ಇಟ್ಟು ಎಲ್ಲರಿಗೂ ಕೊಡೋದಾಗಲಿ, ಅಥವಾ ಶ್ರೀರಾಮಚಂದ್ರರಿಗೆ ನೀವು ತುಳಸಿಯನ್ನು ಅರ್ಪಣೆ ಮಾಡೋದಾಗಲಿ, ಅಥವಾ ದೀಪವನ್ನು 5 ದೀಪಗಳನ್ನು ಬೆಳಗೋದಾಗಲಿ, ಈ ರೀತಿಯಾಗಿ ಮಾಡೋದ್ರಿಂದ ಇನ್ನು 1 ರೂಪಾಯಿ ಕಾಯಿನ್ಗೆ ನೀವು ಅಭಿಷೇಕವನ್ನು ಮಾಡಿ ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದಲೂ ತುಂಬಾ ಒಳ್ಳೆಯದಾಗುತ್ತೆ. ಇಡೀ ವರ್ಷ ನಿಮಗೆ ಎಲ್ಲ ಕಷ್ಟಗಳು ಕಳೆದು ಸುಖ ದಿನಗಳು ಇನ್ನೇನು ಹತ್ರ ಬರುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.